ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶ್ರೀಕಾಂತ್ನನ್ನ ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅಂತ ಈಗಾಗಲೇ ಸಿದ್ದೇಗೌಡರಿಗೆ ಗೊತ್ತಾಗಿದೆ. ಮನೆಯಿಂದ ಹೊರಗೆ ಹೋಗಿದ್ದ ಸಿದ್ದು ಮತ್ತೆ ಭಾವನಾನನ್ನ ಜವರೇಗೌಡರು ಮತ್ತೆ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಶ್ರೀಕಾಂತ್ಗೆ ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅಂತ ಗೊತ್ತಾದಾಗಿಂದ ಸಿದ್ದೇಗೌಡ ಪಶ್ಚಾತ್ತಾಪದಲ್ಲಿ ಬೇಯ್ತಾ ಇದ್ದಾನೆ. ಇಷ್ಟಕ್ಕೆಲ್ಲ ನಾನೇ ಕಾರಣ, ಅದನ್ನ ನಾನು ಭಾವನಾ ಅವ್ರ ಹತ್ರ ಹೇಳ್ಕೋಬೇಕು ಅಂತ ಒದ್ದಾಡ್ತಾ ಇದ್ದಾನೆ. ಆದ್ರೆ ಅವನಿಗೆ ಮಾತ್ರ ಧೈರ್ಯ ಸಾಕಾಗ್ತಾ ಇಲ್ಲ. ಇದರ ಬಗ್ಗೆ ಅಪ್ಪ ಜವರೇಗೌಡರ ಹತ್ರ ಕೂಡ ಮಾತಾಡ್ತಾನೆ. ಇಷ್ಟಕ್ಕೆಲ್ಲ ಕಾರಣ ನಾನೇ, ಶ್ರೀಕಾಂತ್ರಿಗೆ ಆಕ್ಸಿಡೆಂಟ್ ಮಾಡಿದ್ದು ನಾನೇ ಅಂತ ನಾನು ಭಾವನಾ ಅವ್ರ ಹತ್ರ ಹೇಳ್ಕೊಂಡ್ ಬಿಡ್ತೀನಿ. ಇನ್ನು ಈ ವಿಷಯನ ಮುಚ್ಚಿಟ್ಕೊಂಡು ಇರೋದಕ್ಕೆ ನನ್ನ ಹತ್ರ ಆಗ್ತಾ ಇಲ್ಲ ಅಂತ ಹೇಳ್ಕೊಳ್ತಾನೆ. ಇದೇ ಚಿಂತೆಯಲ್ಲಿ ಅವನು ಈಗಾಗಲೇ ಊಟ, ನೀರು, ನಿದ್ದೆಯನ್ನ ಬಿಟ್ಟು ಅನಾರೋಗ್ಯದಿಂದ ಕೂಡ ಬಳಲ್ತಾ ಇರ್ತಾನೆ. ಹಗಲು ರಾತ್ರಿ ಇದೇ ಚಿಂತೆ ಮಾಡಿಕೊಂಡು ಅವನು ಯಾವಾಗಲೂ ಮಲ್ಕೊಂಡೇ ಇರ್ತಿದ್ದ. ಈ ಕಡೆ ಭಾವನಾ ಈ ಮೊದಲಿಗಿಂತ ಸಿದ್ದೇಗೌಡನ ಮೇಲೆ ಬಹಳ ಒಲವು ತೋರಿಸ್ತಾ ಇದ್ದಾಳೆ. ಅವಳಿಗೆ ಸಿದ್ದೇಗೌಡನ ಆರೋಗ್ಯದ ಕಾಳಜಿ, ಚಿಂತೆ ಹೆಚ್ಚಾಗಿದೆ. ಸಿದ್ದೇಗೌಡ ಊಟ ಬಿಟ್ಟು ಉಪವಾಸ ಮಾಡ್ತಾ ಇರೋದನ್ನ ನೋಡಿ ಭಾವನಾ ರೂಮಿಗೆ ಬಂದು ಮಂಕಾಗಿದ್ದ ಸಿದ್ದೇಗೌಡನನ್ನ ಮಾತಾಡಿಸ್ತಾಳೆ. ಅವನ ಹಣೆ ಮುಟ್ಟಿ ಇನ್ನೂ ಜ್ವರ ಕಮ್ಮಿಯಾಗಿಲ್ವಾ ಅಂತ ಕೇಳ್ತಾಳೆ. ಇಲ್ಲ, ಜ್ವರ ಕಮ್ಮಿನೇ ಇದೆ ಅಲ್ಲ, ಇನ್ನೂ ನೀವು ಯಾಕೆ ಊಟ ಮಾಡ್ತಾ ಇಲ್ಲ ಅಂತೆಲ್ಲ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಹೀಗಿರ್ಬೇಡಿ ನೀವು, ನಾನು ಮೊದಲಿಂದಾನು ಚಟ್ಪಟ ಅಂತ ಮಾತಾಡ್ಕೊಂಡಿದ್ದ ಸಿದ್ದುನೇ ನೋಡಿದ್ದೀನಿ. ಈ ಮಂಕಾಗಿರೋ ಸಿದ್ದುನ ನೋಡೋದಕ್ಕೆ ನನ್ನಿಂದ ಆಗ್ತಾ ಇಲ್ಲ, ಏನಾಗಿದೆ ನಿಮ್ಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಾಳೆ. ಸಿದ್ದು ಮಾತ್ರ ಅವಳ ಯಾವ ಮಾತಿಗೂ ಉತ್ತರನೇ ಕೊಡದೆ ತಲೆ ಕೆಳಗೆ ಹಾಕೊಂಡು ನಿಂತಿರ್ತಾಳೆ. ಭಾವನಾ ಅಂದ್ರೆ ಅಷ್ಟೊಂದು ಪ್ರೀತಿ ಮಾಡ್ತಿದ್ದ ಸಿದ್ದುಗೆ ಈಗ ಸರಿಯಾಗಿ ಭಾವನಾಗೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ನಾನು ಊಟ ತಗೊಂಬರ್ತೀನಿ, ಊಟ ಮಾಡಿ ಅಂತ ಅಂತ ಹೇಳಿ ಭಾವನಾ ಅಲ್ಲಿಂದ ಹೊರಟೋಗ್ತಾಳೆ. ನಿಮ್ಗೆ ಅರ್ಥ ಆಗ್ತಿಲ್ವಾ ನಂಗೆ ಊಟ ಬೇಡ ಅಂತ ಹೇಳಿದ್ರೆ ಅಂತ ಹೇಳಿ ತಿರುಗಿ ನೋಡ್ಬೇಕಾದ್ರೆ ಭಾವನಾ ಅಲ್ಲಿ ಇರೋದೇ ಇಲ್ಲ. ಕೊನೆಗೂ ಭಾವನಾ ಸಿದ್ದೇಗೌಡಂಗೆ ಮುದ್ದೆ ಸಾರು ಹಾಕೊಂಬಂದು ಊಟ ಮಾಡಿಸೋದಕ್ಕೆ ಬಂದಾಗ ನನಗೆ ಬೇಡ ಅಂತಾನೆ ಮತ್ತೆ ಹಠ ಮಾಡ್ತಾ ಇರ್ತಾನೆ. ಆಗ ಅವಳು ಅವನಿಗೆ ಮಾತಾಡೋದಕ್ಕೆ ಬಿಡ್ದೇನೆ ಮುದ್ದೆನ ತೆಗೆದು ಬಾಯಲ್ಲೇ ಇಡ್ತಾಳೆ. ಸಿದ್ದೇಗೌಡ ವಿಧಿ ಇಲ್ಲದೆ ಎಲ್ಲದನ್ನೂ ತಿಂದು ಮುಗಿಸ್ತಾನೆ. ಇಷ್ಟೊಂದು ಹಸಿವಿಟ್ಕೊಂಡು ನೀವು ಯಾಕೆ ಬೇಡ ಬೇಡ ಅಂತಿದ್ರಿ ಅಂತ ಭಾವನಾ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಏನೇ ಆದ್ರೂ ಸಿದ್ದು ಮನ್ಸಲ್ಲಿ ಕೊರಿತಾ ಇರೋ ಆ ಒಂದು ಪಶ್ಚಾತ್ತಾಪ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಅಪ್ಪನ ಹತ್ರ ನಾನೆಲ್ಲಾನು ಹೇಳ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ, ಬೇಡ, ಈಗ ಸ್ವಲ್ಪ ಸ್ವಲ್ಪನೇ ಭಾವನಾ ನಿನ್ ಕಡೆ ತಿರ್ಕೊಳ್ತಾ ಇದ್ದಾರೆ, ಇವಾಗ ಸ್ವಲ್ಪ ಸ್ವಲ್ಪ ನಿನ್ ಮೇಲೆ ಅವರಿಗೆ ಪ್ರೀತಿ ಹುಡ್ತಾ ಇದೆ, ನೀನ್ ಹೇಳೋ ಒಂದು ಸತ್ಯದಿಂದ ಮತ್ತೆ ನೀವಿಬ್ರು ದೂರ ಆಗ್ಬಹುದು, ಅವರು ನಿನ್ನನ್ನ ಕ್ಷಮಿಸ್ತಾರೋ ಇಲ್ಲ ಅನ್ನೋದಕ್ಕೂ ಯಾವ ಗ್ಯಾರಂಟಿನೂ ಇಲ್ಲ. ವಿಷಯ ಗೊತ್ತಾದ್ಮೇಲೆ ಅವರು ನಿನ್ನನ್ನ ಬಿಟ್ಟು ಹೋದ್ರೆ ಏನ್ ಮಾಡ್ತೀಯಾ? ಅಷ್ಟೇ ಅಲ್ಲದೆ ನನ್ನ ರಾಜಕೀಯ ಭವಿಷ್ಯ ಕೂಡ ನಿಮ್ಮಿಬ್ಬರ ಮೇಲೇನೆ ನಿಂತಿದೆ. ನೀವು ಇದನ್ನೆಲ್ಲ ಹೇಳಿ ಈ ವಿಷಯ ಹೊರಗೆ ಬಂದ್ರೆ ನನ್ನ ರಾಜಕೀಯ ಭವಿಷ್ಯಕ್ಕೂ ಕೂಡ ತೊಂದರೆ ಆಗ್ಬೋದು. ಯಾವುದಕ್ಕೂ ಯೋಚನೆ ಮಾಡು, ನೀನು ಈ ವಿಷಯ ಹೇಳದೇ ಇರೋದೇ ಒಳ್ಳೇದು ಅಂತ ಸಿದ್ದು ಮನವೊಲಿಸ್ತಾರೆ. ಅದಕ್ಕೆ ಸಿದ್ದೇಗೌಡ, ಹೌದು, ನಾನು ಈಗ ಸತ್ಯ ಹೇಳ್ಬಿಟ್ರೆ ಮೇಡಮ್ ಎಲ್ಲಿ ನನ್ನ ಬಿಟ್ಟು ಹೋಗ್ತಾರೋ, ನನ್ನ ಮೇಲೆ ಅವರಿಗೆ ಪ್ರೀತಿ ಕಮ್ಮಿಯಾಗಿ ದ್ವೇಷ ಹುಟ್ಕೊಳ್ಳುತ್ತೋ ಅಂತ ಯೋಚನೆ ಮಾಡಿ ಸಿದ್ದು ಕೂಡ ಸುಮ್ಮನಾಗ್ತಾನೆ. ಇನ್ನೊಂದ್ ಕಡೆ ಅಜ್ಜಿನ ನೋಡ್ಕೊಳ್ಳೋದಕ್ಕೆ ನರ್ಸ್ ಕೂಡ ಇರ್ತಾರೆ. ಜಾನ್ವಿ ಅಜ್ಜಿನ ನೋಡೋಕೆ ರೂಮಿಗೆ ಬಂದು, ನಿಮ್ಗೇನಾದ್ರೂ ಕೆಲಸ ಇದ್ರೆ ಹೋಗಿ ಮಾಡ್ಕೊಂಬನ್ನಿ, ಅಜ್ಜಿನ ಸ್ವಲ್ಪ ಹೊತ್ತು ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ನರ್ಸ್ನ ಅಲ್ಲಿಂದ ಕಳ್ಸ್ಕೊಡ್ತಾರೆ. ಆಗ ಅವಳಿಗೆ ಮನೆಯಲ್ಲಿ ರೂಮ್ ಒಳಗೆ ಇಟ್ಟಿದ್ದ ಏರ್ ಫ್ರೆಶ್ನರ್ನಲ್ಲಿ ಸಿ ಸಿ ಟಿವಿ ಅಳವಡಿಸಿದ್ದು ಅವಳಿಗೆ ಅಕಸ್ಮಾತ್ ಆಗಿ ಗೊತ್ತಾಗತ್ತೆ. ಅವಳು ಅವಾಗ ಗಾಬರಿ ಆಗ್ತಾರೆ. ಇದು ಯಾರೋ ಬೇಕಂತಾನೆ ಮಾಡಿರೋ ಕೆಲಸ, ಯಾರೋ ನಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ, ನಮ್ಮನ್ನ ಯಾರೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನಾನು ಜಯಂತ್ ಹತ್ರ ಹೇಳ್ಬೇಕು ಅಂತ ಅನ್ಕೊಳ್ತಾಳೆ. ಮೊದಲು ಅವಳಿಗೆ ಅದನ್ನ ಯಾರು ಇಟ್ಟಿದ್ದಾರೆ ಅಂತ ತಿಳ್ಕೋಬೇಕು, ಅದಾದ್ಮೇಲೆ ನಾನು ಅವ್ರ ಹತ್ರ ಹೇಳ್ತೀನಿ ಅಂತ ಅನ್ಕೊಳ್ತಾಳೆ. ಏರ್ ಫ್ರೆಶ್ನರ್ ಅಲ್ಲಿ ಇಟ್ಟಿರೋ ಕ್ಯಾಮ್ರಾನ ಜಾನ್ವಿ ನೋಡಿದಾಳೆ ಅಂತ ಜಯಂತ್ಗೆ ಗೊತ್ತಿರೋದಿಲ್ಲ. ಅವನು ಮನೆಗೆ ಬರ್ತಾ ಒಂದು ಮುದ್ದಾದ ಗೊಂಬೆಯನ್ನ ತಗೊಂಡು ಬರ್ತಾನೆ. ಇದು ಅಜ್ಜಿಗೋಸ್ಕರ, ಅಜ್ಜಿ ನಮ್ಗೆ ಮಗು ಆಗುತ್ತೆ ಅನ್ನೋ ಆಸೆಯಿಂದಾನೇ ಮನೆಗೆ ಬಂದ್ರು ಅವರೇ, ಆದ್ರೆ ಅವರು ಈಗ ಈ ಪರಿಸ್ಥಿತಿ ತಲುಪಿದ್ದಾರೆ. ಈ ಗೊಂಬೆ ಮಗು ತರಾನೇ ಶಬ್ದ ಮಾಡುತ್ತೆ, ಅದನ್ನ ಕೇಳಿ ಆದ್ರೂ ಅಜ್ಜಿ ನಮ್ಗೆ ಮಗು ಆಯ್ತು ಅಂತ ಅವರಿಗೆ ಎಚ್ಚರ ಆದ್ರೂ ಆಗ್ಬೋದು, ಇದನ್ನ ನಾನೇ ಅಜ್ಜಿ ರೂಮ್ನಲ್ಲಿ ಇಡ್ತೀನಿ ಅಂತ ಜಾನ್ವಿ ಹತ್ರ ಹೇಳ್ತಾನೆ. ಆದ್ರೆ ಜಯಂತ್ ಅದರಲ್ಲೂ ಕೂಡ ಕ್ಯಾಮ್ರಾ ಅಳವಡಿಸ್ಕೊಂಡು ಬಂದಿರೋದು ಜಾನ್ವಿಗೆ ಗೊತ್ತಾದು ಗೊತ್ತಾಗೋದಿಲ್ಲ. ಮತ್ತೆ ಅವಳು ಅಜ್ಜಿ ರೂಮ್ಗೆ ಹೋದಾಗ ಅಲ್ಲಿದ್ದ ಗೊಂಬೆಯನ್ನ ಅಜ್ಜಿಗೆ ತೋರಿಸಿ, ಅಜ್ಜಿ ನೋಡು ಈ ಗೊಂಬೆ ಎಷ್ಟ್ ಚೆನ್ನಾಗಿ ಮುದ್ದಾಗಿದೆ, ಮಗು ತರಾನೇ ಇದೆ ಅಲ್ವಾ ಅಂತ ಗೊಂಬೆ ಮುಖ ನೋಡುವಾಗ ಮತ್ತೆ ಅದರಲ್ಲೂ ಕೂಡ ಕ್ಯಾಮ್ರಾ ಇರೋದು ಅವಳ ಕಣ್ಣಿಗೆ ಬೀಳುತ್ತೆ. ಆಗ ಅವಳು ಇನ್ನಷ್ಟು ಗಾಬರಿ ಆಗ್ತಾಳೆ. ಇನ್ನೊಂದ್ ಕಡೆ ಸಿಂಚನ ಮತ್ತು ಹರೀಶ್ ಇಬ್ರು ಫಂಡ್ನ ಬಗ್ಗೆ ಮಾತಾಡ್ಕೊಳ್ತಾ ಇರ್ತಾರೆ. ಸಿಂಚನ ಹರೀಶ್ ಹತ್ರ, ಇವತ್ತು ಸಾಯಂಕಾಲ ನನ್ನ ಫ್ರೆಂಡ್ ಮನೆಯಲ್ಲಿ ಬರ್ಡೇ ಪಾರ್ಟಿ ಇದೆ, ನಾವಿಬ್ರು ಹೋಗ್ಬರೋಣ ಅಂತ ಕೇಳ್ತಾರೆ. ಆಗ ಹರೀಶ್, ಇಲ್ಲ ನನ್ಗೆ ಅದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನೇ ಹೋಗ್ಬಾ ಅಂತ ಹೇಳ್ತಾನೆ. ಇದಾದ್ಮೇಲೆ ಅವಳು ಪಾರ್ಟಿಗೆ ಹೋಗೋದಕ್ಕೆ ಒಡವೆಗಳನ್ನ ಹುಡುಕ್ತಾ ಇರ್ತಾಳೆ. ಆಗ ಆ ಒಡವೆಗಳನ್ನ ನೋಡ್ತಾ ಇದ್ದಾಗೇನೆ ಹರೀಶ್ಗೆ ಒಂದ್ಸರಿ ಗಾಬರಿ ಆಗೋದಕ್ಕೆ ಶುರುವಾಗತ್ತೆ. ಅಸ್ಲಿ ಒಡವೆಗಳ ಬದಲಿಗೆ ತಾನು ತಂದಿರಿಸಿರೋ ನಕಲಿ ಒಡವೆಗಳ ಸಂಗತಿ ಎಲ್ಲಿ ಬಯಲಾಗ್ಬಿಡುತ್ತೋ ಅಂತ ಅವನು ಭಯ ಪಟ್ಕೊಳ್ತಾ ಇರ್ತಾನೆ. ಸಿಂಚನಾಗೂ ಕೂಡ ಏನೋ ಈ ಒಡವೆಗಳಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ, ಯಾಕೋ ಇದು ಡಲ್ ಆದಾಗೆ ಕಾಣ್ತಾ ಇದೆ ಅಲ್ವಾ ಅಂತ ಪ್ರಶ್ನೆ ಮಾಡಿದಾಗ, ರೂಮ್ ಬೆಳಕಿಗೇನೋ ಆ ಥರ ಕಾಣ್ತಾ ಇರಬೇಕು, ಎಲ್ಲೋ ಕಲರ್ ಡಲ್ ಆಗಿದೆ ಅನ್ಸುತ್ತೆ, ಪಾಲಿಶ್ ಮಾಡಿಸಿದ್ರೆ ಸರಿಯಾಗುತ್ತೆ ಬಿಡು ಅಂತ ಏನೋ ಒಂದು ಹೇಳಿ ಅವನು ತಪ್ಪಿಸ್ಕೊಳ್ತಾನೆ. ಇನ್ನೊಂದು ಕಡೆ ಈಗಾಗಲೇ ಶ್ರೀನಿವಾಸ್ ಅವರು ಕೆಲಸ ಕಳೆದುಕೊಂಡಿರ್ತಾರೆ. ಮೇಸ್ತ್ರಿ ಜೊತೆ ಓನರ್ ಜೊತೆ ಇನ್ನೊಂದ್ಸರಿ ಮಾತಾಡಿ ಅಂತ ಹೇಳ್ತಾನೆ. ಇಲ್ಲಾಂದ್ರೆ ನಾನೇ ಒಂದ್ಸರಿ ಓನರ್ನ ಮಾತಾಡ್ಕೊಂಬರ್ತೀನಿ, ಓನರ್ ಯಾರು ಅಂತ ಒಂದ್ಸರಿ ತಿಳ್ಕೊಳ್ತೀನಿ, ಎಲ್ಲಾದರೂ ನಮ್ಮನೆ ಹತ್ರದವರೇ ಯಾರಾದರೂ ಆಗಿದ್ರೆ ನಾನು ಈ ನೈಟ್ ಶಿಫ್ಟ್ ಕೆಲಸ ಮಾಡ್ತಾ ಇರೋದನ್ನ ನಮ್ಮ ಮನೆಯವ್ರಿಗೆ ಹೇಳಬೇಡಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದಾಗ, ಇಲ್ಲ ಮೇಸ್ತ್ರಿಗಳು ಇಲ್ಲ ನಾನೇ ಹೋಗಿ ಮಾತಾಡ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಮೇಸ್ತ್ರಿ ಸಂತೋಷ್ನ ಭೇಟಿ ಮಾಡ್ತಾರೆ. ಆಗ ನೀವು ಕೆಲಸದಿಂದ ತೆಗ್ದು ಹಾಕಿದ್ರಿ ಅಲ್ವಾ, ಅವ್ರು ಮತ್ತೆ ಬಂದಿದ್ದಾರೆ, ಮತ್ತೆ ಎಲ್ಲರೂ ಕೆಲಸ ಸಿಗತ್ತಾ ಅಂತ ಅವರು ಬೇಡ್ಕೊಳ್ತಾ ಇದ್ದಾರೆ, ಏನು ಹೇಳೋದು ಅಂತ ಕೇಳಿದಾಗ, ಇಲ್ಲ ಅವ್ರಿಗೆ ಕೆಲಸ ಇಲ್ಲ ಅಂತ ಹೇಳಿ ಕಳ್ಸಿದ್ದೀನಲ್ವಾ, ಮತ್ತೆ ಅವ್ರನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ ಅಂತ ಸಂತೋಷ್ ಗಾಬರಿಯಲ್ಲೇ ಮಾತಾಡ್ತಾ ಇರ್ತಾನೆ. ಏನೇ ಹೇಳಿದ್ರು ಮೇಸ್ತ್ರಿ ಕೇಳದೆ ಇದ್ದಾಗ, ಇಲ್ಲ ರೀ ಅವರಿಗೆ ಕೆಲಸ ಕೊಡೋದಕ್ಕೆ ಆಗಲ್ಲ, ಅವರು ನಮ್ಮ ತಂದೆ ಅಂತ ಹೇಳ್ತಾನೆ. ಆಗ ಮೇಸ್ತ್ರಿಗೂ ಕೂಡ ಒಂದ್ಸರಿ ಆಶ್ಚರ್ಯ ಆಗುತ್ತೆ. ಇದಾದ್ಮೇಲೆ ಶ್ರೀನಿವಾಸ್ ಅವ್ರ ಹತ್ರ ಹೋಗಿ, ಸರ್ ಏನೇ ಮಾಡಿದ್ರು ನಿಮಗೆ ಕೆಲಸ ಇಲ್ಲ ಅಂತ ಹೇಳ್ತಿದ್ದಾನೆ ಶ್ರೀನಿವಾಸ್ ಅಣ್ಣ, ನೀವು ಬೇಜಾರು ಮಾಡ್ಕೋಬೇಡಿ, ಬೇರೆ ಎಲ್ಲಾದರೂ ಕೆಲಸ ಇದ್ರೆ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲಾಂದರೆ ನೀವು ಇದೇ ಆಟೋನ ಒಂದು ಸ್ವಲ್ಪ ಹೊತ್ತು ಒಂದೆರಡು ಗಂಟೆ ಜಾಸ್ತಿನೇ ಓಡಿಸಿ, ಎಲ್ಲೋ ದುಡಿಯೋದ್ರ ಬದಲು ಇದರಲ್ಲೇ ದುಡಿಬೋದಲ್ಲ ಅಂದಾಗ, ಇಲ್ಲ ಮೇಸ್ತ್ರಿ ಮನೆಯಲ್ಲಿ ಅಲ್ಲಿ ರಾತ್ರಿ ಹೊತ್ತಲ್ಲಿ ಆಟೋ ಓಡಿಸೋದಕ್ಕೆ ಒಪ್ತಾ ಇಲ್ಲ, ನನಗೂ ಕೂಡ ಕಣ್ಣು ಸ್ವಲ್ಪ ಮಂಜಾಗೋದ್ರಿಂದ ರಾತ್ರಿ ಹೊತ್ತು ಡ್ರೈವ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಈ ಥರ ಯಾವ್ದಾದ್ರು ಕೂತ್ಕೊಂಡು ಮಾಡೋ ಕೆಲಸ ಸಿಕ್ಕರೆ ಒಳ್ಳೇದು ಅಂತ ಬಂದೆ, ಈಗ ನೋಡಿದರೆ ಇದು ಹೋಯ್ತಲ್ಲ ಅಂತ ಬೇಜಾರು ಪಟ್ಕೊಳ್ತಾರೆ. ಆಗ ಮೇಸ್ತ್ರಿ ಅವರ ಪರಿಸ್ಥಿತಿ ನೋಡಿ, ಇಂಥ ಒಳ್ಳೆ ಮನುಷ್ಯಂಗೆ ಎಂಥ ಮಗ ಅಪ್ಪ ಅಂತ ಮನಸ್ಸಲ್ಲೇ ಸಂಕಟ ಪಡ್ತಾರೆ. ಶ್ರೀನಿವಾಸ್ ಅವ್ರಿಗೆ ಇನ್ನೆಲ್ಲಾದರೂ ಕೆಲಸ ಇದ್ದರೆ ಖಂಡಿತ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸಿದ್ದೇಗೌಡನೇ ಆಕ್ಸಿಡೆಂಟ್ ಮಾಡಿರೋದು ಅಂತ ಭಾವನಾಗೆ ಗೊತ್ತಾಗುತ್ತಾ? ಕ್ಯಾಮ್ರಾ ಇರಿಸ್ತಾ ಇರೋದು ಜಯಂತೆ ಅಂತ ಜಾನ್ವಿಗೆ ಗೊತ್ತಾಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.